ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ swathi infowithswathi ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಇವತ್ತು ಎಲ್ಲ ರೈತರಿಗೂ ಒಂದು ಒಳ್ಳೆ ವಿಚಾರನ ಹೇಳಬೇಕು ಅಂತ ಹೇಳಿ ಬಂದಿರುವಂಥದ್ದು. ಸೊ ಈಗಲೇ ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ. ಹಾಗೇನೆ ಸರ್ಕಾರದಿಂದ ನೀವು ಉಚಿತವಾಗಿ ಬೋರ್ವೆಲ್ಗಳನ್ನ ಕೊರೆಯೋದಿಕ್ಕೆ ಹಣ ಕೂಡ ಸರ್ಕಾರ ನಿಮಗೆ ಉಚಿತವಾಗಿ ಕೊಡ್ತಾ ಇರುವಂಥ ಒಂದು ವಿಷಯ ಆಗಿದೆ. ಸೊ ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಿರೆ ಕೊನೆವರೆಗೂ ನೋಡಿ. ಹಾಗೆ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲನ ತೋರಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಎಸ್, ಇವಾಗ ganga yojane ಅಂತ ಹೇಳ್ಬಿಟ್ಟು ಬಹಳಷ್ಟು ವಿಚಾರಗಳು ಎಲ್ಲ ಕಡೆ ಹರಿದಾಡ್ತಾ ಇರುವಂಥದ್ದು. ರೈತರಿಗೆ ಇದ್ರ ಬಗ್ಗೆ ಆಲ್ರೆಡಿ ಅರಿವಿರುತ್ತೆ. ganga yojane ಅಂತ ಹೇಳಿ ಸರ್ಕಾರದಿಂದ ಒಂದು ಯೋಜನೆನ ಬಿಡುಗಡೆ ಮಾಡಿದ್ದಾರೆ. ಈ ಯೋಜನೆ ಅಡಿಯಲ್ಲಿ ಸರ್ಕಾರದಿಂದ ಸಣ್ಣ ರೈತರಿಗೆ ಉಚಿತವಾಗಿ ಬೋರ್ವೆಲ್ನ ತೆಗ್ಸೋದಿಕ್ಕೆ ಹಣನ ಕೊಡ್ತಾ ಇರುವಂಥದ್ದು. ಸೊ ಇವಾಗ ನಾನು ಸಣ್ಣ ರೈತರು ಅಂತ ಹೇಳಿದೆ. ಸಣ್ಣ ರೈತರು ಅಂತ ಹೇಳಿದ್ರೆ ಪರ್ಟಿಕ್ಯುಲರ್ ಆಗಿ ಸರ್ಕಾರ ಏನ್ ಮಾಡಿದೆ, ಇವ್ರನ್ನ ಸ್ವಲ್ಪ ಡಿವೈಡ್ ಮಾಡಿದೆ. ಏನು ಅಂತ ಹೇಳಿದ್ರೆ, ನೀವು 5 ಎಕರೆಗಿಂತ ಒಳಗಡೆ ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ಸಣ್ಣ ರೈತರು ಅಂತ ಹೇಳಿ ಸರ್ಕಾರದಿಂದ ನಿಮ್ಗೊಂದು ಟೈಟಲ್ನ ಕೊಟ್ಟಿರುವಂಥದ್ದು. ಸೊ 5 ಎಕರೆಸ್ಗಿಂತ ಕಮ್ಮಿ ಇದ್ರೆ ನೀವು ಸಣ್ಣ ರೈತರಾಗಿರ್ತೀರಾ. ಹಾಗೇನೆ ಸಣ್ಣ ಪುಟ್ಟ ಬೆಳೆನ ಮಾಡ್ಕೊಂಡಿರ್ತೀರಾ, ಚಿಕ್ಕದಾಗಿ ಏನಾದರೂ ಬೆಳೆಗಳನ್ನ ಹಾಕೊಂಡಿರ್ತೀರಾ. ಸೊ ಇಂಥವ್ರಿಗೆ ಈ ಕ್ಯಾಟಗರಿಯಲ್ಲಿ ಇವಾಗ ಶಿಫ್ಟ್ ಮಾಡಿದ್ದಾರೆ. ಹಾಗಾಗಿ ಈ ಸಣ್ಣ ರೈತರ ಕ್ಯಾಟಗರೀಸಲ್ಲಿ ಯಾರ್ಯಾರೆಲ್ಲ ಬರ್ತೀರಾ ಇಂಥವರಿಗೆ ಸರ್ಕಾರದಿಂದ ಉಚಿತವಾಗಿ 1.5 ಲಕ್ಷದಿಂದ 3.5 ಲಕ್ಷದ ತನಕ ಸರ್ಕಾರ ನಿಮಗೆ ಬೋರ್ವೆಲ್ನ ಕೊರ್ಸೋದಕ್ಕೆ ಹಣನ ಕೊಡ್ತಾ ಇರುವಂಥದ್ದು. ಹಾಗೆಯೇ ಇದಕ್ಕೆ ಬೇಕಾಗಿರುವಂಥ ದಾಖಲೆಗಳು ತುಂಬ ಇದ್ದಾವೆ, ತುಂಬಾನೇ ಡೀಪಾಗಿ ಸ್ಟಡಿ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಇದನ್ನು ಅಪ್ಲೈ ಮಾಡೋದಲ್ಲಿ ಇದಕ್ಕೆ ಕೊನೆಯ ದಿನಾಂಕ ಎಲ್ಲಾನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ಹೇಳಿದೆ ಸಣ್ಣ ರೈತರು ಅಂತ ಹೇಳಿ 5 ಎಕರೆಗಿಂತ ಒಳಗಿರೋರು ಇದಕ್ಕೆ ಅಪ್ಲಿಕೇಶನ್ನ ಹಾಕ್ಬೋದಾಗಿದೆ. ಅಪ್ಲಿಕೇಶನ್ನ ಎಲ್ಲಿ ಹಾಕಬೇಕು ಅಂತ ಹೇಳಿದ್ರೆ ಬೆಂಗಳೂರನ್ನು, ಗ್ರಾಮವನ್ನು, ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಹಾಗೇನೆ ಬೇಕಾಗಿರುವಂಥ ದಾಖಲೆಗಳು ಯಾವ್ಯಾವುದು ಅಂತ ಹೇಳ್ತೀನಿ. ರೈತರೇ ಮಾತ್ರ ಈ ಒಂದು ಅರ್ಜಿನ ಸಲ್ಸಕ್ಕೆ ಆಗುತ್ತೆ. ಈಗ ನಾನು ರೈತರ ಅಂದ್ರೆ ನನ್ನ ತಂದೆ ರೈತರು, ನಾನು ಅವ್ರ ಮಗಳು, ನಾನು ಅಪ್ಲೈ ಮಾಡ್ಬೋದಾ? ಆಗೋದಿಲ್ಲ. ನನ್ನ ತಂದೆನೇ ಇದಕ್ಕೆ ಅಪ್ಲೈ ಮಾಡಬೇಕು. ಈಗ ರೈತರು ಅಂತ ಯಾರಿರ್ತಾರೆ ಅಂದ್ರೆ ಮೇನ್ ಹೆಡ್ ಯಾರಿರ್ತಾರೆ ನಿಮ್ಮ ಮನೆಯಲ್ಲಿ ರೈತ ಕೆಲಸ ಮಾಡ್ಕೊಂಡಿರೋರು, ಅಂಥವ್ರು ಮಾತ್ರ ಇದಕ್ಕೆ ಅಪ್ಲಿಕೇಶನ್ ಹಾಕೋದಕ್ಕಾಗುತ್ತೆ. ಸೊ ನಿಮ್ಮ ಆಧಾರ್ ಕಾರ್ಡ್ ಬೇಕು, ಆದಾಯ ಪ್ರಮಾಣ ಪತ್ರ ಬೇಕು, ಹಾಗೇನೆ ನಿಮ್ಮ ಪಹಣಿ ಪತ್ರ ಬೇಕಾಗುತ್ತೆ. ಆಮೇಲೆ ಸಣ್ಣ ರೈತರು ಅಂತ ಹೇಳಿದೆ ನಾನು. ಸೊ ನೀವೇನು ಡೆವಲಪ್ ಮಾಡಿದ್ದೀರಾ, ನೀವೇನು ಅಗ್ರಿಕಲ್ಚರ್ ಕ್ರಾಪ್ಸ್ನ ಬೆಳೀತಾ ಇದ್ದೀರಾ ಅಂತ ಹೇಳಿ ನಿಮ್ಮ ಹತ್ರ ಒಂದು ರಿಜಿಸ್ಟ್ರೇಷನ್ ಆಲ್ರೆಡಿ ಇರುತ್ತೆ. ನೀವು ನಿಮ್ಮ ಲೋಕಲ್ ಇದರಿಂದ ತಗೊಂಡಿರ್ತೀರಾ ಅಲ್ವಾ, ಪರ್ಮಿಷನ್ನ ತಗೊಂಡಿರ್ತೀರಾ, ನಿಮ್ಮದು ಫಾರ್ಮಿಂಗ್ ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿ ಒಂದು ನೋಟಿಸ್, ಒಂದು ಸರ್ಟಿಫಿಕೇಶನ್ ಅಲ್ಲ ಒಂದು ಡಾಕ್ಯುಮೆಂಟ್ಸ್ ಥರ ಒಂದು ಕ್ರಿಯೇಟ್ ಮಾಡ್ಕೊಂಡಿರ್ತೀರ, ಅದನ್ನು ಕೊಡಬೇಕಾಗುತ್ತೆ. ಹಾಗೆ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ನ ಕೊಡಬೇಕು, ನಿಮ್ಮ ಆದಾಯ ಪ್ರಮಾಣ ಪತ್ರ, ಇದಿಷ್ಟನ್ನು ತೊಗೊಂಡು ಹೋಗಿ ನೀವು ನಿಮ್ಮ ಬಾಪೂಜಿ ಸೇವಾ ಕೇಂದ್ರ ಅಥವಾ ಬೆಂಗಳೂರು ಒನ್ ಗ್ರಾಮ ಒನ್ ಎಲ್ಲಿದ್ದೀರಾ ಅಲ್ಲಿಗೆ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದಾಗಿದೆ. ಹಾಗೆಯೇ ಈ ಒಂದು ಯೋಜನೆಯ ಹೆಸರು ಮತ್ತೊಮ್ಮೆ ಹೇಳ್ತೀನಿ, ganga yojane ಅಂತ ಹೇಳಿ. ನೀರು ಯಾರಿಗೆ ಪ್ರಾಬ್ಲಮ್ ಇದೆ, ನೀರಿನ ಸಮಸ್ಯೆ ಯಾರಿಗೆಲ್ಲ ಇದೆ, ಅಥವಾ ಬರ ಪೀಡಿತ ಜಾಗಗಳಾಗಿರ್ಬೋದು, ಅಥವಾ ನೀರು ಬೋರ್ ಕೊರ್ಸಿದ್ರು ನೀರು ಬರ್ತಿಲ್ಲ, ಇಲ್ಲ ಅಂತ ಹೇಳಿದ್ರೆ ನಮಗೆ ಕ್ರಾಪ್ಸ್ಗಳು ಡ್ಯಾಮೇಜ್ ಆಗಿದೆ ಅಂತ ಹೇಳಿದವ್ರಿಗೆ ಇದು ಒಂದೊಳ್ಳೆ ಅವಕಾಶ. ಯಾಕಂದ್ರೆ ಸರ್ಕಾರದಿಂದ ನಿಮಗೆ ಉಚಿತವಾಗಿ ಹಣ ಕೊಡ್ತಾ ಇದ್ದಾರೆ. ಇಷ್ಟೇ ಹಣ ನಮ್ಗೆ ಇವಾಗ 1.5 ಲಕ್ಷದಿಂದ 3.5 ಲಕ್ಷ ಕೊಡ್ತಾರೆ ಅಂತ ಹೇಳಿದ್ರಿ, ನಾವು 3.5 ಲಕ್ಷನೇ ಕೊಡ್ತಾರೆ ಅಂತ ಹೇಳಿದ್ರೆ ಹಂಗೆ ನಾವು ಜಡ್ಜ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನಿಮ್ಮ ಒಂದು ಜಾಗ ನೀವೇನು ಬೆಳೀತಾ ಇದ್ದೀರಾ ಅದ್ರ ಮೇಲೆ ಹಣ ಕೂಡ ಡಿಸೈಡ್ ಆಗುವಂಥದ್ದು. ಆದರೂ ಏನೋ ಒಂದು ಹಣ ಕೊಡ್ತಾ ಇದ್ದಾರಲ್ವಾ, ಸಂತೋಷ ಪಡಬೇಕು. ಸೊ ನಾನು ಹೇಳಿರುವಂಥ ದಾಖಲೆಗಳನ್ನೆಲ್ಲ ತಗೊಂಡು ಸೇವಾ ಕೇಂದ್ರಗಳಿಗೆ ಹೋಗಿ ಗಂಗಾ ಯೋಜನೆಗೆ ಅಪ್ಲೈ ಮಾಡಬೇಕು ಅಂತ ಹೇಳಿ ಖಂಡಿತವಾಗ್ಲೂ ಅವರು ನಿಮಗೆ ಸಹಾಯ ಮಾಡ್ತಾರೆ. ಹಾಗೆಯೇ ಮತ್ತೊಂದು ವೆರಿ ಇಂಪಾರ್ಟೆಂಟು, ಇದಕ್ಕೆ ಕೊನೆಯ ದಿನಾಂಕ ಕೂಡ ಹೇಳಿರುವಂಥದ್ದು. ಇನ್ನೊಂದು, ಇದು ಎಲ್ಲರಿಗೂ ಕೊಡ್ತಾರಾ ಅಂತ ಹೇಳಿದ್ರೆ ಇಲ್ಲ. ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, SC ST ಅಂತ ನಾವೇನು ಕರಿತೀವಿ ಅಂಥವರಿಗೆ ಮಾತ್ರ ಅವಕಾಶನ ಕೊಟ್ಟಿರುವಂಥದ್ದು. ಸೊ ಎಲ್ಲರೂ ಇದಕ್ಕೆ ಅಪ್ಲೈ ಮಾಡೋಕ್ಕಾಗೋದಿಲ್ಲ. ನೀವೇನಾದರೂ ಈ ಒಂದು ಕ್ಯಾಸ್ಟ್ ಅಂಡರಲ್ಲಿ ಬರ್ತೀನಿ ಅಂತ ಹೇಳಿದ್ರೆ ನೀವು ಅಪ್ಲೈನ ಮಾಡ್ಬೋದಾಗಿದೆ. ಹಾಗೆಯೇ ಇದಕ್ಕೆ ಕೊನೆಯ ದಿನಾಂಕ ಅಫ್ಕೋರ್ಸ್ ಇರುತ್ತೆ ನವೆಂಬರ್ 21ನೇ ತಾರೀಕು 2024 ಇದಕ್ಕೆ ಕೊನೆಯ ದಿನಾಂಕ ಆಗಿದೆ. ಬಹಳಷ್ಟು ಟೈಮ್ ಇನ್ನೂ ಇದೆ ನವೆಂಬರ್ 21ನೇ ತಾರೀಕು ತನಕ. ಹಾಗಾಗಿ ಬೇಗ ಹೋಗಿ ಅಪ್ಲೈ ಮಾಡಿ. ಯಾಕಂದರೆ ಫಸ್ಟ್ ಕಮ್ ಫಸ್ಟ್ ಸರ್ವ್ ಅಂತಲೂ ಇರ್ಬೋದು ಸರ್ಕಾರದಲ್ಲಿ. ಸೊ ಯಾಕೆ ಕೊಡ್ತಾ ಇರುವಂಥ ಹಣನ ವೇಸ್ಟ್ ಮಾಡ್ಕೋತೀರಾ? ನಿಮಗೆ ಬೋರ್ ಹೊಡ್ಸಿದ್ರೆ ಗಿಡಗಳಿಗೆ ನೀರಾಗುತ್ತೆ, ನಿಮಗೆ ಬೆಳೆ ಕೂಡ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗ್ಲಿ ಹೇಗೆ ಅಪ್ಲೈ ಮಾಡಬೇಕು ಅಂತ ಹೇಳಿ. ಸೊ ವಿಡಿಯೋ ನಿಮ್ಗೆ ಏನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.